Hundred. Hello ಸ್ನೇಹಿತರ, ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಾಡ್ತಾ ಇರುವಂಥ bike review Royal Enfield Continental G T six fifty same B S six. Recently one of my subscriber and uh, one of my like brother, his name is Murugesh, he purchased that bike one month ago. It's a Mister Clean variant. Mister Clean variant ಬಂದು ನಿಮಗೆ like it's like a top model in uh, Continental G T series. ಆ ಗಾಡಿ ಅವ್ರಿಗೆ on road four lakh forty two ತೌಸಂಡ್ಗೆ ಅವರು ಪರ್ಚೇಸ್ ಮಾಡಿರೋದು. ಏನೋ ಹೊಸ ಗಾಡಿ, ಲಾಸ್ಟ್ ವೀಕಲ್ಲೇ ಫಸ್ಟ್ ಸರ್ವಿಸ್ ಮಾಡಿಸಿದ್ದಾರೆ ಅವರು ಆ ಬೈಕಿಗೆ. ನೋಡೋಣ ಬನ್ನಿ, ಆ ಬೈಕ್ನ ಆ್ಯಕ್ಚುಲಿ ಇವತ್ತು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿ ಎಸ್ ಸಿಕ್ಸ್ ವೇರಿಯಂಟ್ಸ್ ಅಂತಂತಂದ್ರೆ ಇವಾಗೆಲ್ಲ like O B D two variants bikes ಅಂತ ಹೇಳ್ತಾರೆ. ಅದೆಲ್ಲ ಏನೇನೋ ಮಾಡ್ತಾರೆ ಗೌರ್ಮೆಂಟ್ ಅವರು. ಫಸ್ಟ್ ಬಿ ಎಸ್ ತ್ರೀ ಇತ್ತು, ನಂತರ ಬಿ ಎಸ್ ಫೋರ್ ಆಯಿತು, ನಂತರ ಬಿ ಎಸ್ ಸಿಕ್ಸ್ ಆಯಿತು, ಬಿ ಎಸ್ ಫೈವ್ ಬರಲಿಲ್ಲ. ಎಲ್ಲ refinement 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 and fuel efficiency ಅಂತ ಮಾಡಿ ಗಾಡಿಯಲ್ಲಿ ಇರುವಂಥ ರಾ ಪವರ್ನ ಕಂಪ್ಲೀಟ್ಲಿ ಸಿಗ್ತಾ ಇಲ್ಲ. ಯಾವ ಕಷ್ಟ ಯಾವ ಕಸ್ಟಮರ್ಸ್ ಆಯಿತು, ಯಾರ ರೈಡರ್ಸ್ ಆಯಿತು, ಸ್ಟಾರ್ಟಿಂಗಲ್ಲಿ ಇರೋ ಥರ ಬೈಕ್ಸ್ ಇವಾಗ ಯಾವುದಿಲ್ಲ. ಎಲ್ಲ ಬೈಕ್ಸ್ ಯಾವುದೇ ತಗೊಂಡ್ರು ತುಂಬ ಲೈಟ್ ವೇಟ್ ಇದೆ ಬೈಕ್ಸ್ ಎಲ್ಲ. ಹಾಗೆ ಒಳ್ಳೆ ಮೈಲೇಜ್ ಕೂಡ ಇದೆ, ಎಂಜಿನ್ ರಿಫೈನ್ಮೆಂಟ್ ಇದೆ, ಎಮಿಷನ್ ನಾರ್ಮ್ಸ್ಗೋಸ್ಕರ ಅದನ್ನೆಲ್ಲ ಮಾಡ್ತಿದೆ. Emission norms and fuel efficiency and good engine refinement. But old engines ಎಲ್ಲ ತುಂಬ ರಾ ಇಂಜಿನ್ಸ್ ಅದೆಲ್ಲ, ಆ ಇಂಜಿನ್ ಎಲ್ಲ ಇವಾಗ ಸಿಗಲ್ಲ. ಏನದು ಓಲ್ಡ್ ಇಂಜಿನ್ಸಲ್ಲೆಲ್ಲ ತುಂಬ ಅವೆಲ್ಲ ಪೊಲ್ಯೂಷನ್ ಜಾಸ್ತಿ, ಕಾರ್ಬನ್ ಡೈಆಕ್ಸೈಡ್ ತುಂಬ ಜಾಸ್ತಿ ಬಿಡುತ್ತೆ ಅದು. ಅದೊಂಥರ ಸ್ಮೋಕ್ಸ್ ಎಲ್ಲ ಬರುತ್ತೆ. ಮೇಂಟೈನ್ ಮಾಡಿದ್ರೆ ಪರವಾಗಿಲ್ಲ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಅದನ್ನು ಸರಿಯಾಗಿ ಮೇಂಟೈನ್ ಮಾಡಲ್ಲ. ರೆಗ್ಯುಲರ್ ಆಯಿಲ್ ಚೇಂಜ್ ಇರೋಲ್ಲ, ರೆಗ್ಯುಲರ್ ಬೈಕ್ ಮೇಂಟೆನೆನ್ಸ್ ಇರೋಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಅದರಿಂದ ಕಾರ್ಬನ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಅದರಿಂದ ಎನ್ವೈರ್ಮೆಂಟ್ ಎಲ್ಲ ಹಾಳಾಗುತ್ತೆ, ಪರಿಸರ ಮಾಲಿನ್ಯ ಆಗುತ್ತೆ ಅದರಿಂದ. ಸೊ ಅದಕ್ಕೋಸ್ಕರ ಗೌರ್ಮೆಂಟವರು ಅವ್ರ ಕಡೆಯಿಂದ ಏನೇನಾಗುತ್ತೆ ಅದೆಲ್ಲ ಮಾಡ್ಕೊತಾರೆ. ಹಾಗೆ ಪಾಪ ಪೊಲ್ಯೂಷನ್ ಎಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಏನೇನೋ ಮಾಡ್ತಾರೆ ಗೌರ್ಮೆಂಟವರು.
ನಮ್ಮ ಊರಿನ ರಸ್ತೆ ಗೌರ್ಮೆಂಟ್ ಅವರು ಡಾಕ್ಯುಮೆಂಟ್ಸ್ ಇಲ್ಲ, ಡಿ ಎಲ್ ಇಲ್ಲ ಅಂತಂತಂದ್ರೆ ಫೈನ್ ಹಾಕ್ತಾರೆ. ರೋಡ್ ಸರಿ ಇಲ್ಲ ಅಂತಂತಂದರೆ ಯಾರ ಮೇಲೆ ಫೈನ್ ಹಾಕ್ಬೇಕು? ಪಬ್ಲಿಕ್. ಹಾಂ ಹಾಂ ಏನು ಮಾಡೋದು, ನಮ್ಮ ಗೌರ್ಮೆಂಟೇ ಆಗಿದೆ. ಯಾವ ಕಾಲಕ್ಕೆ ರೋಡ್ ಮಾಡಿಸ್ತಾರೋ ಏನಿಲ್ಲ. ಥೂ. ಆ್ಯಕ್ಚುಲಿ ಇದು ಅಂಜನಾದ್ರಿ ಬೆಟ್ಟಕ್ಕೆ ಹೋಗುತ್ತೆ ರೋಡು. ಇದಕ್ಕೆ ಹಾಗಾಗಿ ಇದೆಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇರೋದು. ಡೆವಲಪ್ಮೆಂಟ್ ಮಾಡ್ತಾರೆ, ಮತ್ತೆ ಒಂದು ಸ್ವಲ್ಪ ದಿನ ಆದ ನಂತರ ಹಾಗೆ ರೋಡೆಲ್ಲ ಹಾಳಾಗ್ಬಿಡುತ್ತೆ. ಆ್ಯಕ್ಚುಲಿ ಹೆವಿ ವೆಹಿಕಲ್ಸ್ನೆಲ್ಲ ಇಲ್ಲೆಲ್ಲ ಅಡ್ಡಾಡಲಿಕ್ಕೆ ಪರ್ಮಿಷನ್ ಕೊಡಬಾರ್ದು. ಯಾಕಂತಂದರೆ ಇವೆಲ್ಲ ವಿಲೇಜಸ್ಗೆ ಕನೆಕ್ಟ್ ಆಗೋಂಥ ರೋಡ್ ಇದು. ಹೆವಿ ವೆಹಿಕಲ್ಸ್ ಎಲ್ಲ ಒಂದು ಗೂಡ್ಸ್ ವೆಹಿಕಲ್ಸ್ ಎಲ್ಲ ಅಡ್ಡಾಡೋದ್ರಿಂದ ರೋಡೆಲ್ಲ ಹಾಳಾಗಿ ಪಬ್ಲಿಕ್ಕಿಗೆಲ್ಲ ತೊಂದರೆ ಆಗುತ್ತೆ. ಸೊ ನಮ್ಮ ಗಾಡಿ ತಗೊಂಡು ಈ ರೂಟಲ್ಲೆಲ್ಲ ಹೋಗ್ಬಿಟ್ರೆ ಶಿವ, ಏನು ಮಾಡೋದು ಹಂಗೈತೆ. ನಮ್ಮ ಊರು ನಮ್ಮ ಹೆಮ್ಮೆ. ಈ ರೋಡಲ್ಲಿ ಹೆಮ್ಮೆ ಬಿಟ್ರೆ ಮನುಷ್ಯರಂತ ಅಡ್ಡಾಡ್ಬಾರ್ದು ಆಗಿದೆ ರೋಡೆಲ್ಲ. ಇಂಥ ರೋಡ್ಸಲ್ಲೆಲ್ಲ ಈ ಥರ ಬೈಕೆಲ್ಲ ಆಟಾಡ್ಬಿಟ್ರೆ ರೋಡ್ ಕಂಡೀಷನ್ ರೋಡ್ ಕಂಡೀಷನ್ ನೋಡ್ಕೊಂಡು ಬೈಕ್ ತೆಗಂಗಾಗುತ್ತೆ ಪರಿಸ್ಥಿತಿ. ಶಿವ, ಬಾಡಿ ಪೇಂಟ್ಸು, ಟೈರು, ಫೋರ್ಕು, ಕೋನ್ಸು ಎಲ್ಲ ಹೋಗ್ಬಿಡ್ತಾವ. ಈ ರೋಡಿಗೆಲ್ಲ ಎಕ್ಸ್ಪಲ್ಸ್, ಹಿಮಾಲಯನ್ ಆ ಥರ ಬೈಕ್ಸ್ ಎಲ್ಲ ಕ್ಲಾಸ್ ಹೊಡಿಬೋದು. ಈ ರೋಡಿಗೆಲ್ಲ ಆಟನೇ ಆಡಿಬಿಡೋದು ಆ ಬೈಕ್ಸ್ ಎಲ್ಲ ತಗೊಂಡು. ಹಾಗಾಗಿ Xpulse bike Xpulse bike don't need roads, it will go anywhere if you have a daring to ride that bike. <laughs> That is Xpulse. ಆ ಗಾಡಿ ಮುಂದೆ ಇವೆಲ್ಲ ಏನೂ ಇಲ್ಲ. ಹಂಗೆ ನೋಡಂಗಿದ್ರೆ ಈ ಥರ ಕಂಡೀಷನ್ಸ್ ಈ ಥರ ರೋಡ್ ಕಂಡೀಷನ್ ಅಲ್ಲೆಲ್ಲ ಸತ್ತೋಗ್ಬಿಡ್ತಾರೆ. ಶಿವ, ಏನು ಮರ ಹೆಂಗೈತೆ ರೋಡ್ ಇದು. ತುಂಬ ದಿನ ಆದ್ಮೇಲೆ ನಾನು ಈ ರೋಡಿಗೆ ಬಂದಿರೋದು. ಆ್ಯಕ್ಚುಲಿ ಮುಂಚೆ ರೆಗ್ಯುಲರ್ ಇರ್ತಿದ್ದೆ, ಫ್ರೆಂಡ್ಸ್ ಎಲ್ಲ ತುಂಬ ಜನ ಇದ್ರ. ಎಲ್ಲ ಈ ರೋಡಿ ಈ ರೂಟ್ ಈ ಥರ ಆಗಿದ್ದಕ್ಕೆ, ಫ್ರೆಂಡ್ಸ್ ಎಲ್ಲ ಇರ್ಲಾರ್ದಕ್ಕೆ ಈ ರೂಟ್ ಅಡ್ಡಾಡೋದೇ ಕಡಿಮೆ ಮಾಡ್ಬಿಟ್ಟಿದ್ದೀನಿ. ಈ ರೋಡ್ ಯಾವಾಗ ಮಾಡಿದಾರೆ ಅಂತಲೂ ಗೊತ್ತಿಲ್ಲ. ಈ ಥರ ತುಂಬಾ ವರ್ಸ್ಟ್ ರೋಡ್ ಇದೆ ಶಿವ. ಪಾಪ ಟ್ರಾವೆಲರ್ಸ್ಗೆ, ಟೂರಿಸಮ್ ಅವ್ರಿಗೆ ಭಾರಿ ತೊಂದರೆ ಆಗುತ್ತೆ ಇದೆಲ್ಲ. ತುಂಬಾ ಲಾಂಗ್ ಎಲ್ಲ ಟ್ರಾವೆಲ್ ಮಾಡ್ತಿರ್ತಾರೆ, ಅದ್ರೊಳಗೆ ರೋಡ್ ಎಲ್ಲ ಈ ಥರ ಇದ್ಬಿಟ್ರೆ ಟ್ರಾವೆಲರ್ಸ್ ಎಲ್ಲ ಪಾಪ ಮೊದಲೇ ಸುಸ್ತಾಗಿರ್ತಾರೆ ಟ್ರಾವೆಲಿಂಗ್ ಮಾಡಿ. ಅಂಥದ್ರಲ್ಲಿ ಇಂಥ ರೋಡಿಗೆ ಬಂದ್ಬಿಟ್ರೆ ಈ ತುಂಬಾ ಬೇಜಾರು ಅವೆಲ್ಲ. ಬರ್ತಿದೆ ನೋಡಿ ಇಲ್ಲಿ ಜಿ ಟಿ ಬಾಯ್.
Actually G T ಎಲ್ಲ ಕಾಲೇಜ್ ಬಾಯ್ಸಿಗೆ ಒಂಥರ ಅದು ಡ್ರೀಮ್ ಬೈಕ್ ಅದು. It is special bikes to all college boys, especially youngsters. They will attract more for that bike. It looks like a cafe racer. <laughs> Even foreign country ತುಂಬ ಡಿಮ್ಯಾಂಡ್ ಇದೆ ಆ ಬೈಕಿಗೆ. ಫಾಸ್ಟ್ ಆ್ಯಂಡ್ ಫ್ಯೂರಿಯಸಲ್ಲಿ ಒಬ್ಬ ಹಾಲಿವುಡ್ ಆ್ಯಕ್ಟರ್ ಇದ್ದಾನೆ, ಅವನ ಹೆಸರು ಏನೋ ಇದೆ ನೆನಪಾಗ್ತಿಲ್ಲ. Maybe Fast and Furious five or six villain role ಇದ್ದಾನೆ, ಹೆಸರು ಏನೋ ಇದೆ ನೆನಪಾಗ್ತಿಲ್ಲ. ಅವನು ಈ ಬೈಕ್ನ ಓನ್ ಮಾಡಿದ್ದಾನೆ, ಬೈ ಮಾಡಿದ್ದಾನೆ ಅವನ bike. Is a big actor in Hollywood. ನಮ್ಮ ಗಂಗಾವತಿಗೆ ಭತ್ತದ ನಾಡು ಅಂತ ಕರೀತಾರೆ, ಯಾಕಂದರೆ ಈ ಸೈಡು ಭತ್ತ ತುಂಬ ಬೆಳೀತಾರೆ. ಹಾಗಾಗಿ ಸುತ್ತ ಎಲ್ಲೋದ್ರು ಅದೇ ಸಿಗೋದು ನಮಗೆ, ಭತ್ತದ ನಾಡು. ಹಲೋ ಹಾಯ್ ಸ್ನೇಹಿತರೆ, ಇವತ್ತು ಮಾಡ್ತಿರುವಂಥ bike review Royal Enfield Continental G T six fifty. It's just it's just twenty days old bike, and recently one of one of my brother purchased this bike. It cost around four lakh forty-two thousand rupees on road. It's a B S six variant bike. ಗಂಗಾವತಿಯಲ್ಲಿ by ಮಾಡಿರೋದು ಬೈಕ್ ಇದು. ಈ ಬೈಕ್ ವೇರಿಯಂಟ್ ಬಂದು mr_clean ಅಂತೆ, Royal Enfield G T S. ಅದರಲ್ಲಿ ಇದೆ ಟಾಪ್ ಎಂಡ್ ಮಾಡಲ್ ಇದು. ಬೈಕ್ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಈ ಕ್ರೋಮ್ ವೇರಿಯಂಟ್ ಬಂದು ಸ್ವಲ್ಪ ಕಾಸ್ಟ್ಲಿ ಈ bike G T Continental G T ಸೀರೀಸಲ್ಲಿ. ಈ ಬೈಕಿಗೆ ಎಕ್ಸ್ಟ್ರಾ ಏನು ಕೊಡ್ತಾರೆ ಅಂತಂದರೆ ಇಲ್ಲಿ ಕಾಣುತ್ತೆ ನೋಡಿ ನಿಮಗೆ ರೋಡೆಸ್ಟಿನ್ ಟೈರ್ ಬರುತ್ತೆ ಇದಕ್ಕೆ. ಯೂಶ್ವಲಿ ಇಂಟರ್ಸೆಪ್ಟರ್ ಬೈಕ್ಸಿಗೆಲ್ಲ ನಿಮಗೆ ಸಿ ಏಟ್ ಟೈರ್ ಕೊಡ್ತಾನೆ ಅವನು ಇನ್ಬಿಲ್ಟ್. ನಿಮಗೆ ಈ ಗಾಡಿಗೆಲ್ಲ ರೆಡೆಸ್ಟಿನ್ ಟೈರ್ ಬರೋದು. ರೆಡೆಸ್ಟಿನ್ ಟೈರ್ ಬಂದು ಎಲ್ಲ ಒಳ್ಳೊಳ್ಳೆ ಹೈಯರ್ ಸಿ ಸಿ ಇಂಜಿನ್ಸಿಗೆ ಯೂಸ್ ಮಾಡುವಂಥ ಟೈರ್ ಇವು. ತುಂಬಾ ಗ್ರಿಪ್ ಇರುತ್ತೆ ನಿಮಗೆ. ನಾರ್ಮಲ್ ಸಿ ಏಟ್ಗೆಲ್ಲ ಕಂಪೇರ್ ಮಾಡಿದರೆ ರೆಡೆಸ್ಟಿನ್ ಟೈರ್ ತುಂಬಾ ಚೆನ್ನಾಗಿರುತ್ತೆ. ಗ್ರಿಪ್ ವೈಸ್ ಪರ್ಫಾರ್ಮೆನ್ಸ್ ಟೈರ್ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಆ ರಬ್ಬರ್ ರಬ್ಬರ್ದು ಕಾಂಪೌಂಡ್ ಏನು ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಅದು. ಇದು Continental G T six fifty. It produces forty seven horse power and fifty two torque, and uh, it's a twin cylinder engine, parallel twin cylinder engine. It's a oil cooled engine, and uh, this disc size is three twenty millimeter, and it comes with telescopic suspension, and it's also chrome. ಈ ಮೀಟರ್ ಬಂದು ನಿಮಗೆ ಲೈಕ್ ತುಂಬ ವಿಂಟೇಜ್ ಥರನೇ ಕಾಣುತ್ತೆ ಮೀಟರ್. ಈಗಿನ ಜನ್ರೇಷನಲ್ಲಿ ಇರುವಂಥ ಮೀಟರ್ಸ್ ಎಲ್ಲ ತುಂಬ ಅಡ್ವಾನ್ಸ್ ಇದೆ. ಅಡ್ವಾನ್ಸ್ ಅಂತಂದರೆ ಡಿಜಿಟಲ್ ಮೀಟರ್ ಎಲ್ಲ ಬರುತ್ತೆ, digital and T F T screen ಆ ಥರ ಬರುತ್ತೆ. ಬಟ್ ಈ ಗಾಡಿಗೆಲ್ಲ ಆ ಥರ ಏನೂ ಇಲ್ಲ. ಇದು ಹಾಗೆ ಒಂಥರ ವಿಂಟೇಜ್ ಲುಕ್ಸಿಗೆ ಯಾವ ಥರ ಬೇಕೋ ಆ ಥರ ಮಾಡಿದ್ದಾರೆ. ಇನ್ನೂ ಹೊಸ ಬೈಕ್ ಇದು, ತೊಗೊಂಡು ಇಪ್ಪತ್ತು ದಿನ ಆಗಿದೆ ಅಷ್ಟೇ. ಫ್ರಂಟ್ ಟೈರ್ ಸೈಜ್ ಬಂದು ನಿಮಗೆ ಹಂಡ್ರೆಡ್ ಬೈ ಏಯ್ಟಿ ಏಯ್ಟೀನ್ ಬರುತ್ತೆ. These are tyres from Vredestein. And front and back both tyres profile size is eighteen R eighteen. Back side tyre ನಿಮಗೆ one thirty by seventy R eighteen ಸಿಗುತ್ತೆ. ಫ್ರಂಟ್ ನಿಮಗೆ ಹಂಡ್ರೆಡ್ ಬೈ ನೈಂಟಿ ಆರ್ ಏಯ್ಟೀನಲ್ಲಿ ಸಿಗುತ್ತೆ ನಿಮಗೆ. It have a dual exhaust, it's parallel twin engine. But interceptor ಇದಕ್ಕೆ ಡಿಫ್ರೆನ್ಸ್ ಏನಂತಂದರೆ ಪೆಟ್ರೋಲ್ ಟ್ಯಾಂಕ್ ಈ ಗಾಡಿದು ಒಂದು ಸ್ವಲ್ಪ ಚಿಕ್ಕದು ಬರುತ್ತೆ, ಹಾಗಾಗಿ ಇದು ಸ್ಪೋರ್ಟಿ ಲುಕ್ ಕೊಡುತ್ತೆ ನಿಮಗೆ. ರೇರ್ ಡಿಸ್ಕ್ ಬರುತ್ತೆ, front and rear both have a disc with A B S. ಈ ಹ್ಯಾಂಡಲ್ ಬಂದು ಕ್ಲಿಪ್ಸನ್ ಅಂತ ಹೇಳ್ತಾರೆ, ಕ್ಲಿಪ್ಸನ್ ಹ್ಯಾಂಡಲ್ ಬರುತ್ತೆ ಈ ಬೈಕಿಗೆ. ನಾರ್ಮಲಿ ಎಲ್ಲ ಬೈಕ್ಸಿಗೆಲ್ಲ ನಿಮಗೆ ಬಾರ್ ಹ್ಯಾಂಡಲ್ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಕ್ರೋಮ್ ಕಲರ್ ಬಂದು ಭಾಳ ಅಟ್ರಾಕ್ಟಿವ್ ಕಲರ್ ಇದು. ಸ್ಟಾಕ್ ಸೈಜ್ ಎಲ್ಲ ಇದು ಗಾಡಿ ಇರೋದೆಲ್ಲ ಸ್ಟಾಕೇ. ಇವಾಗ ರೀಸೆಂಟಾಗಿ ನಮ್ಮ ಬ್ರದರ್ ಫಸ್ಟ್ ಸರ್ವಿಸ್ ಮಾಡಿಸಿದ್ದಾರೆ ಇವಾಗ ರೀಸೆಂಟಾಗಿ. ಆಲ್ಮೋಸ್ಟ್ ಗಾಡಿ ಎಲ್ಲಂದರೂ ನಿಮಗೆ ಒನ್ ತೌಸಂಡ್ ಕಿಲೋಮೀಟರ್ ರನ್ ಆಗಿರ್ಬೋದು ಗಾಡಿ. One thousand ninety eight kilometre run ಆಗಿದೆ ಓಡೋ. ಆಮೇಲೆ ಇದು ಹೊಸ ಮಾಡಲ್ ಆಗಿರೋದ್ರಿಂದ adjustable clutch levers and adjustable brake lever ಇರುತ್ತೆ ಇದಕ್ಕೆ. ಆಮೇಲೆ ಡಿಸ್ಕ್ ಆಯಿಲ್ದು ಇದನ್ನು ಚೇಂಜ್ ಬರುತ್ತೆ. ಆ್ಯಕ್ಚುಲಿ ಹೋಲ್ಡ್ಗೆಲ್ಲ ಬೇರೆ ಥರನೇ ಇರೋದು, ಈ ಥರ ಎಲ್ಲ ಬರಲ್ಲ. ಬಟ್ ಅಂದರೆ ಮೇಂಟೆನೆನ್ಸೇ ತುಂಬ ಕಾಸ್ಟ್ಲಿ ಇದು. ಕ್ಲಚ್ ಲಿವರ್ ಅಥವಾ ಬ್ರೇಕ್ ಲಿವರ್ ಏನಾದರೂ ಅಡ್ಜಸ್ಟಬಲ್ ಕಟ್ಟಾದರೆ seven thousand rupees for brake lever, front brake lever ಬಂದು ಸೆವೆನ್ ತೌಸಂಡ್ ರುಪೀಸ್. ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಲೈಕ್ ಸೆವೆನ್ ತೌಸಂಡ್ ಎಲ್ಲ ಲಿವರ್ಸ್ಗೆಲ್ಲ ಕೊಡ್ಬೇಕಂತಂದರೆ ಭಾಳ ಎಕ್ಸ್ಪೆನ್ಸ್ ಅದೇ. ಬಟ್ ಓಲ್ಡ್ ಬೈಕ್ಸ್ಗೆಲ್ಲ ಕಂಪೇರ್ ಮಾಡಿದ್ರೆ ನಿಮಗೆ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಕ್ಲಚ್ ಲಿವರ್ ಆಯಿತು ಅಥವಾ ಬ್ರೇಕ್ ಲಿವರ್ಸ್ ಆಯಿತು ಸಿಗುತ್ತೆ ನಿಮಗೆಲ್ಲ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಜಿ ಟಿ ಲವರ್ಸು ಈ ಟ್ಯಾಂಕ್ಗೋಸ್ಕರನೇ ಜಿ ಟಿ ತೊಗೊಂಡು ಇದು ಕ್ರೋಮ್ mr_clean ಟ್ಯಾಂಕ್ನ ಆ ಬೈಕಿಗೆ ಹಾಕ್ಸಿರ್ತಾರೆ. ಯಾಕಂದರೆ ಆ ಕ್ರೋಮ್ ಅಷ್ಟು ಅಟ್ರಾಕ್ಟಿವ್ ಇದೆ. ಆಮೇಲೆ this bikes come with L E D light, but indicator ಎಲ್ಲ ನಿಮಗೆ ಬಲ್ಬ್ ಇಂಡಿಕೇಟರ್ ಬರುತ್ತೆ. ಇದು ಡ್ಯೂಯಲ್ ಎಕ್ಸಾಸ್ಟ್ ಇರುತ್ತೆ.
ಫ್ರಂಟ್ ಟು ಬ್ಯಾಕ್ ಬಂದು ರೆಡೆಸ್ಟಿನ್ ಟೈರ್ ಇರೋದು ಇದೆಲ್ಲ. ಇದು ಒಂಥರ ಕೆಫೆ ರೇಸರ್ ಲುಕ್ ಬರೋದು ಗಾಡಂತ ಗಾಡಿ ಇದು. ಪ್ರಾಪರ್ ಕೆಫೆ ರೇಸರ್ ಲುಕ್ ಇದು. ಹಾಗಾಗಿ ಪೆಟ್ರೋಲ್ ಟ್ಯಾಂಕ್ ಈ ಥರ ಡಿಸೈನ್ ಮಾಡಿರೋದು ಅವನು. ಆ್ಯಕ್ಚುಲಿ ಈ ಬೈಕ್ ಬಂದು ಯೂತ್ಸಿಗೆಲ್ಲ ತುಂಬಾ ಅಟ್ರಾಕ್ಷನ್ ಆಗಿರುವಂಥ ಬೈಕ್ ಇದು. ಎಸ್ಪೆಷಲಿ ಇದು ಕಾಲೇಜ್ ಬಾಯ್ಸ್ ಬಾಯ್ಸ್ ಅವರಿಗೆಲ್ಲ, ಕಾಲೇಜ್ ಬಾಯ್ಸ್ಗೆಲ್ಲ ತುಂಬಾ ಇಷ್ಟ ಈ ಗಾಡಿ. ಯಾಕಂದರೆ ಅಲ್ಲಿ ಫಸ್ಟ್ ಬರೋದೇ ಈ ಲುಕ್ಕೋಸ್ಕರನೇ ಅವರು ಈ ಗಾಡಿ ತೊಗೊಳ್ಳೋದು. ಬಟ್ ಕಾಂಟಿನೆಂಟಲ್ ಜಿ ಟಿ ಎಲ್ಲ ನಿಮಗೆ ಇವರೇ ತೊಗೊಳ್ಳೋದು, ಕಾಲೇಜ್ ಬಾಯ್ಸ್ ಆಗಲಿ ಯಂಗ್ಸ್ಟರ್ಸ್ ಆಗಲಿ. ಯಾಕಂದರೆ ಈ ಬೈಕ್ ಆ ಥರ ಅಟ್ರಾಕ್ಷನ್ ಆಗಿದೆ, ಎಲ್ಲರಿಗೂ ಅಟ್ರಾಕ್ಟ್ ಮಾಡ್ತಿದ್ದು, ತುಂಬ ಅಟೆಂಪ್ಟ್ ಮಾಡೋವಂಥ ಬೈಕ್ ಇದು. ಆಲ್ಮೋಸ್ಟ್ ನಿಮಗೊಂದು ಒನ್ ಸೆವೆಂಟಿಂದ ಒನ್ ಏಯ್ಟಿ ಎಲ್ಲ ಟಾಪ್ ಸ್ಪೀಡ್ ಹೋಗ್ಬೋದು ಈ ಬೈಕಲ್ಲಿ. ಏನಂದರೆ ಸ್ಟಾಕ್ ಟೈರ್ ಎಲ್ಲ ನಿಮಗೆ ಅಷ್ಟು ಗ್ರಿಪ್ಪೆಲ್ಲ ಕೊಡೋಲ್ಲ ಹೈ ಸ್ಪೀಡಲ್ಲಿ, ಯಾಕೆಂದರೆ ಓಬಲ್ ಆಗುತ್ತೆ ಗಾಡಿ. ಬಟ್ ಇದು ರೆಡೆಸ್ಟಿನ್ ಟೈರ್ ಕೊಟ್ಟಿರೋದ್ರಿಂದ ಸ್ವಲ್ಪ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ಬೋದು. ಸ್ಟಾಕಲ್ಲೇ ನಿಮಗೆ ಗುಡ್ಡು. ಇದೆಲ್ಲ ನಿಮಗೆ ವಿತ್ ಟ್ಯೂಬ್ ಟೈರ್ ಬರೋದು, ಇದು ಟ್ಯೂಬ್ಲೆಸ್ ಟೈರ್ ಇರೋದಿಲ್ಲ. ಸ್ಪೋಕ್ಸ್ ಆ್ಯಂಡ್ ರಿಮ್ ಇದೆಲ್ಲ ನಿಮಗೆ ಟ್ಯೂಬ್ ಟೈರ್ ಬರುತ್ತೆ. ಬೇಕಂದರೆ ನೀವು ಅಪ್ಡೇಟ್ ಮಾಡ್ಕೋಬೋದು, ಇದನ್ನು ಮ್ಯಾಗ್ವಿಲ್ ಹಾಕೋಬೋದು. ಮ್ಯಾಗ್ವಿಲ್ನೂ ಒಂದು ವೇರಿಯಂಟ್ ಇದೆ, ಬಟ್ ಮ್ಯಾಗ್ವಿಲ್ ವೇರಿಯಂಟ್ಗಿಂತ ಇದು ಮಿಸ್ಟರ್ ಕ್ಲೀನಲ್ಲಿ ಇದೇ ತುಂಬ ಎಕ್ಸ್ಪೆನ್ಸಿವ್ ಕಲರ್ ಇದು. ಈ ಬೈಕ್ನ ನಮಗೆ ರಿವ್ಯೂ ಮಾಡೋಕ್ಕೆ ಕೊಟ್ಟಂಥ ನಮ್ಮ ಬ್ರದರ್ಗೆ ಕೂಡ ಧನ್ಯವಾದಗಳು. ಪಾಪ ಅವರು ಈ ಬೈಕ್ ರಿವ್ಯೂ ಮಾಡೋಕ್ಕೆ ಅಂತ ಕೇಳಿದರೆ ಒಂದೇ ಮಾತಿಗೆ ಸರಿ ಅಣ್ಣ ಮಾಡಿ ಅಂತಂತಂದು ಬಂದು ನನ್ನ ಜೊತೆಗೆ ಇದ್ಕೊಂಡು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಈ ಬೈಕ್ ಕೊಟ್ಟಿದ್ದಾರೆ. Really I'm thanks for to him. ಈ ಬೈಕಿನ ರಿವ್ಯೂ ಇದು ಇವತ್ತು. ಇನ್ನು ಒಳ್ಳೊಳ್ಳೆ ಬೈಕ್ಸ್ನ ರಿವ್ಯೂ ಮಾಡ್ತೀನಿ ನೆಕ್ಸ್ಟು. ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ಟೆಕ್ನಿಕಲಿ ಹೇಳ್ತೀನಿ. ಬಟ್ ಈ ಥರ ವಿಡಿಯೋ ಮಾಡೋದ್ರಿಂದ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಚಿಕ್ಕ ಪುಟ್ಟ ನಾನು ಒಂದು ಸ್ವಲ್ಪ like because of time shortage ಇರೋದ್ರಿಂದ ಅಷ್ಟು ಟೆಕ್ನಿಕಲಿ ಹೇಳಲ್ಲ. ಬಟ್ ಬೇಸಿಕ್ ಟೆಕ್ನಿಕಲಿ ಏನಿದೆ ಅದನ್ನು ಹೇಳ್ತೀನಿ. ಬಟ್ ಇನ್ ಫ್ಯೂಚರ್ಲಿ ಬರ್ತಾ ಬರ್ತಾ ಅದನ್ನು ಡೆವಲಪ್ ಮಾಡಿಕೊಂಡು ಇನ್ ಡೆಪ್ತ್ ಟೆಕ್ನಿಕಲಿ ಆಗಿ ಹೇಳ್ಕೊಂತ ಹೋಗ್ತೀನಿ ಎಲ್ಲರಿಗೂ. ಇದು ಈ ಬೈಕಿನ ರಿವ್ಯೂ ಫ್ರೆಂಡ್ಸ್. ಯಾರಾದರೂ ವೀಡಿಯೋಸ್ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆಲ್ಲ. ಯಾರಾದರೂ ಜಿ ಟಿ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಮಿಸ್ಟರ್ ಕ್ಲೀನ್ ತೊಗೋಬೋದು ಅವರು. ನಿಮಗೆ ಕಾಂಟಿನೆಂಟಲ್ ಜಿ ಟಿ ಗಂಗಾವತಿಲಿ ಬೇಕಂತಂದರೆ ಒಂದು ಶೋರೂಮಲ್ಲಿ ಒಂದು ಕಾಂಟಿನೆಂಟಲ್ ಜಿ ಟಿ ಇದೆ, ಅವ್ರೇನೋ ಡಿಸ್ಕೌಂಟಲ್ಲಿ ಕೊಡ್ತಿದ್ದಾರೆ. ಆ್ಯಕ್ಚುಲಿ ಶೋರೂಮಲ್ಲಿ ಕಾಂಟಿನೆಂಟಲ್ ಜಿ ಟಿ ಒಂದು, ಹಿಮಾಲಯನ್ ಫೋರ್ ಫಿಫ್ಟಿ ಒಂದಿದೆ, ಏನೋ ಡಿಸ್ಕೌಂಟಲ್ಲಿದೆ, ತೊಗೋಬೋದು ಅದು. ಇದೆಲ್ಲ ತುಂಬ ನಿಕ್ಲಿಂಗ್ ಇರೋದ್ರಿಂದ ಶೈನಿಂಗ್ ಚೆನ್ನಾಗಿ ಕಾಣುತ್ತೆ ಗಾಡಿ. ಫುಲ್ ಎಲ್ಲ ನಿಕ್ಲಿಂಗ್ ಇದೆ. Indicators and headlight and petrol tank and engine both exhaust ಇದೆಲ್ಲ ನಿಕ್ಲಿಂಗ್ ಇದೆ.
ಒಂದ್ಸರಿ ಸ್ಟಾಕ್ ಎಕ್ಸಾಸ್ಟ್ ಸೌಂಡ್ ನೀವು ಕೇಳ್ಬೋದು. ಚೆನ್ನಾಗಿದೆ ಎಕ್ಸಾಸ್ಟ್, ಡೀಸೆಂಟ್ ಇದೆ. ನಿಮಗೇನಾದರೂ ಅಪ್ಡೇಟ್ ಆಗಬೇಕಂತಂದರೆ ಯಾವುದಾದ್ರು ಎಕ್ಸಾಸ್ಟ್ನ ನೀವು ಹಾಕ್ಸ್ಬೋದು. After market exhaust like Red Rooster and A E W one zero three ಅವರು ಗುರು ಸೇವಕ್. ತುಂಬಾ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಎಲ್ಲ ಇದೆ ಈ ಗಾಡಿಗೆ. ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು, different peoples, different taste. But ನಾನು ಸಜೆಸ್ಟ್ ಮಾಡೋದು A E W one zero three, ಯಾಕೆಂದರೆ ಅದು ತುಂಬಾ ತಂಪ್ ಸೌಂಡ್ ಇದೆ, ಸೌಂಡ್ ತುಂಬ ಲೌಡ್ ಇಲ್ಲ ಅದು. ಹಾಗಾಗಿ A E W one zero ತ್ರೀಗೆ ನೀವು ಹೋಗ್ಬೋದು. ಆಮೇಲೆ ಅದ್ರ ಪ್ರೀಮಿಯಂ ಫಿನಿಶಿಂಗ್ ಇರುವಂಥ ಎಕ್ಸಾಸ್ಟ್ ಅದು. ಈ ರೈಡಿಂಗ್ ಪೋಸ್ಚರ್ ಎಲ್ಲ ಈ ಗಾಡಿದು ಒಂಥರ ಸ್ಪೋರ್ಟಿ ಇದೆ. Sporty means it's like cafe racer look. ಕಂಫರ್ಟ್ನೂ ಹಾಗೆ ಇದೆ. ಹಾಗಂತಂದು ಲಾಂಗ್ ಟೂರಿಂಗಿಗೆ ಏನು ಪ್ರಾಬ್ಲಮ್ ಏನಿಲ್ಲ. ಆ್ಯಕ್ಚುಲಿ ಲಾಂಗ್ ಟೂರಿಂಗು ಕಂಫರ್ಟೇಬಲ್ ಆಗಿದೆ. ಕೆಲವರೆಲ್ಲ ಏನಂತಾರೆ, ಜಿ ಟಿ ಎಲ್ಲ ಲಾಂಗ್ ಟೂರಿಂಗ್ ಎಲ್ಲ ಹೊಡಿಲಿಕ್ಕಾಗಲ್ಲ, ಬ್ಯಾಕ್ ಪೇನ್ ಬರುತ್ತೆ, ರಿಸ್ಟ್ ಪೇನ್ ಬರುತ್ತೆ, ಆ ಥರ ಏನೂ ಇಲ್ಲ ಬ್ರೋ. ನೀವು ಯಾವ ಥರ ಬೈಕ್ ಮೇಲೆ ಕುಂತ್ಕೊಳ್ತೀರಾ ಅಂತ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ ಅದು. ಬಟ್ ಆರಾಮ್ಸೆ ಈ ಗಾಡಿಯಲ್ಲೆಲ್ಲ ಕ್ರೂಸ್ ಎಲ್ಲ ಹೋಗ್ಬೋದು. ಎಸ್ಪೆಷಲಿ ಹೈ ಸ್ಪೀಡ್ಸ್ಗೆ ಅಂತ ಗಾಡಿ ನೆಕ್ಸ್ಟ್ ಲೆವೆಲ್ ಇದೆ. ಬ್ರೇಕ್ಸ್ನು ಚೆನ್ನಾಗಿದೆ. ಬ್ರೇಕ್ ಬಂದು ನಿಮಗೆ three twenty M M front disc ಸಿಗುತ್ತೆ. ಒಳ್ಳೆ ಬೈಟ್ ಇದೆ, ಫ್ರಂಟ್ ಬೈಟ್ ಮಾತ್ರ. ಏನಂದರೆ ಗಾಡಿದು ಬ್ರೇಕ್ ಪ್ಯಾಡ್ಸ್ ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ ಅಷ್ಟೇ, three thousand three thousand three hundred rupees like that. Price ಮಾತ್ರ ಕಾಸ್ಟ್ಲಿ ಇರೋದು. ಉಳಿದಿರೋದೆಲ್ಲ ಬಿಟ್ಟರೆ ನಿಮಗೆಲ್ಲ ಅಫೋರ್ಡೆಬಲ್. ಹಾಗಂತಂದು ಕಾಸ್ಟ್ಲಿ ಅಂದರೆ ಆ ಥರ ಕಾಸ್ಟ್ಲಿ ಅಲ್ಲ. ಈ ಥರ ಇರುವಂಥ C C six fifty higher C C ಇಂಜಿನ್ಸ್ಗೆಲ್ಲ ನೀವು ಆ ಥರನೇ ಕಂಪೇರ್ ಮಾಡ್ಕೊಂಡ್ರೆ ಈ ಬೈಕ್ ಮೇಂಟೆನೆನ್ಸ್ ಏನೂ ಅಲ್ಲ, ತುಂಬಾ ಕಡಿಮೆ ಮೇಂಟೆನೆನ್ಸ್. ಅಷ್ಟು ಹೆವಿ ಮೇಂಟೆನೆನ್ಸ್ ಅಂತ ಏನು ಹೇಳಲಿಕ್ಕಾಗಲ್ಲ. ಇದು ಒಳ್ಳೆ ಕಂಫರ್ಟಬಲ್ ಇದೆ. ಹೋಗ್ಬೇಕಾದ್ರೆ ಒಂಥರ ಪಬ್ಲಿಕ್ದು ರೆಸ್ಪಾನ್ಸ್ ಎಲ್ಲ ಎಲ್ಲರೂ ನಿಮ್ಮಲ್ಲೇ ಇರುತ್ತೆ, ಆ ಥರ ಅಟ್ರಾಕ್ಷನ್ ಮಾಡುತ್ತೆ. ಎಸ್ಪೆಷಲಿ ಈ ಕ್ರೋಮ್ ಕಲರ್ ಇದು ಬಿಸಿಲಲ್ಲೆಲ್ಲ ಫುಲ್ ಶೈನಿಂಗ್ ಬರುತ್ತೆ ಗಾಡಿ. ಈ ಕಲರ್ನ ಮೇಂಟೈನ್ ಮಾಡಿದ್ರೆ ಮಾತ್ರ ಒಳ್ಳೆ ಕ್ಲೀನಾಗಿ ಇಟ್ಕೋಬೇಕು ಗಾಡಿ ಅಷ್ಟೇ, ಹೊಲ್ಸು ಆಗಬಾರ್ದು. ಹೊಲ್ಸಾದರೆ ಹಾಂ ಸರಿ ಕಾಣಲ್ಲ ಗಾಡಿ. ಈ ಕಲರ್ ತಗೊಳ್ಳೋದೇ ಒಂಥರ ಲೈಕ್ it's like ಚಮ್ಕಿ, <laughs> ಚೆನ್ನಾಗಿದೆ ನೋಡಿ. ಏನಂದರೆ ನಾನು ಕೇಳಿರೋ ಪ್ರಕಾರ ಹೈ ಸ್ಪೀಡ್ಸಲ್ಲೆಲ್ಲ ಗಾಡಿ ಒಂದು ಸ್ವಲ್ಪ ಓಬಲ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಓಬ್ಲಿಂಗ್ ಕಾಮನ್. ಅದು ಓಬ್ಲಿಂಗ್ದು ನಿಮಗೆ ಇಶ್ಯೂಸ್ ಹೋಗ್ಬೇಕಂತಂದರೆ ಒಂದು ಸಜೆಸ್ಟ್ ಮಾಡ್ತೀನಿ. ಏನಂತಂದರೆ ಈ ಕ್ಲಿಪ್ಸನ್ನು ನೀವು ಕೆಳಗಡೆ ಸೆಟ್ ಮಾಡ್ಕೊಂಡ್ರೆ ರೈಡಿಂಗ್ ಪೋಸ್ಚರು ಸ್ವಲ್ಪ ಅಗ್ರೆಸಿವ್ ಆಗುತ್ತೆ. ಹಾಗಾಗಿ ನಿಮಗೆ ಓಬ್ಲಿಂಗ್ನು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಿಲ್ಲ ಅಂತಂದರೆ ನೀವು ಟೈರ್ನ ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಲೈಕ್ ಈ ಸ್ಟಾಕ್ ಇರೋಂಥ ಟೈರು ಅಥವಾ ರಿಮ್ಸ್ ಆಯಿತು, ಸ್ಮಾಲ್ ಸೈಜ್ ಇದೆ. ಸೊ ಟೈರ್ ಪ್ರೊಫೈಲ್ನ ಅಪ್ಡೇಟ್ ಮಾಡ್ಕೊಳ್ಳಿ. ಆರ್ ಸೆವೆಂಟಿ ಆರ್ ಏಯ್ಟೀನ್ ಇರೋದು ಆರ್ ಸೆವೆಂಟೀನಿಗೆ ಮಾಡಿಕೊಂಡು ನೀವು ಅಪ್ಡೇಟ್ ಮಾಡ್ಕೋಬೋದು. Okay, first first gear challenge.
First gear sixty, second hundred, third one twenty. It's enough. ಅವಾಗ ಫಸ್ಟ್ ಎಲ್ಲ ನಿಮ್ಗೆ ಸಿಕ್ಸ್ಟಿ ಬರುತ್ತೆ, ಸೆಕೆಂಡ್ ಗೇರಲ್ಲಿ ಹಂಡ್ರೆಡ್ ಹೋಗುತ್ತೆ. Actually first and second gears ratios long ಇದೆ, ಹಾಗಾಗಿ ಸ್ಟ್ರೆಚ್ ಚೆನ್ನಾಗಾಗುತ್ತೆ ಗಾಡಿ. ಆರಾಮ್ಸೆ ನೀವು ಸೆಕೆಂಡ್ ಎಲ್ಲ ಆಲ್ಮೋಸ್ಟ್ ಥರ್ಡ್ ಗೇರ್ಲೆಲ್ಲ ನಿಮಗೆ ಒನ್ ಟ್ವೆಂಟಿ ಎಲ್ಲ ಬಂದುಬಿಡುತ್ತೆ ಗಾಡಿ. ಇಂಜಿನ್ನು ತುಂಬಾ ಚೆನ್ನಾಗಿದೆ, ಅಷ್ಟು ವೈಬ್ರೇಷನ್ಸ್ ಫೀಲ್ ಆಗೋಲ್ಲ. ಯಾರಿಗಾದರೂ ಜಿ ಟಿ ತೊಗೋಬೇಕನ್ನೋದ್ರೆ ಒಂದು ಸಾರಿ ಟ್ರಯಲ್ ನೋಡಿ, ಟ್ರಯಲ್ ನೋಡಿ ಬೈ ಮಾಡಿ. ಯಾಕಂದರೆ ಕೆಲವೊಬ್ಬೆಲ್ಲ it depends on ನಿಮ್ಮ ನಿಮ್ಮ ಟೇಸ್ಟ್ ಮೇಲೆ ಬಿಟ್ಟಿರೋಂಥದ್ದು ಅಷ್ಟೇ. ನಿಮಗೆ ಒಂದು ಸ್ವಲ್ಪ ಸ್ಪೋರ್ಟಿ ಕೆಫೆ ರೇಸಲ್ಲಿ ಲುಕ್ ಬೇಕಂದರೆ ಕಾಂಟಿನೆಂಟಲ್ ಜಿ ಟಿ ಹೋಗ್ಬೋದು. ಇಲ್ಲ ನಮಗೆ ಇದೆಲ್ಲ ಬೇಡ, ಒಳ್ಳೆ ಕಂಫರ್ಟಬಲ್ ಆಗಿರೋ ಕ್ರೂಸ್ ಬೈಕ್ಸ್ ಬೇಕಂತಂದರೆ ನೀವು ಇಂಟರ್ಸೆಪ್ಟರ್ಗೆ ಹೋಗ್ಬೋದು, Interceptor six fifty. Both are same bikes, both same, like means chassis designs, engine, tyre, tyre size ಎಲ್ಲನೂ ಸೇಮೇ. ಬಟ್ ಏನಂದರೆ ಜಿ ಟಿಗೆ ಈ ಕ್ಲಿಪ್ಸ್ ಆನ್ ಹ್ಯಾಂಡಲ್ ಇರುತ್ತೆ, ಆ ಬೈಕಿಗೆ ಹ್ಯಾಂಡಲ್ ಬಾರ್ ಇರುತ್ತೆ. ಆಮೇಲೆ ಫುಟ್ ಪೆಗ್ ಪೊಸಿಷನ್ ಚೇಂಜ್ ಮಾಡಿದ್ದಾನೆ ಅಷ್ಟೇ. ಅದನ್ನ ಬಿಟ್ಟರೆ ಉಳಿದಿರೋದೆಲ್ಲ same to same.
Okay friends, thank you, and uh, please support me and uh, do subscribe to my YouTube channel and uh, support me.